ಬದುಕಿದ್ದಾಗ ಬ್ರಿಟಿಷರ ನಿದ್ದೆಗೆಡಿಸಿ ಹುತಾತ್ಮರಾಗಿ 2 ಶತಮಾನ ಕಳೆದರೂ ಬ್ರಿಟಿಷರ ಬೂಟು ನೆಕ್ಕಿದ ಅವರ ಸಂತತಿಗಳಿಗೆ ಈಗಲೂ ನಿದ್ದೆಗೆಡಿಸುವ ಹೆಸರೇ ಟಿಪ್ಪು ಸುಲ್ತಾನ್. ಈ ಟಿಪ್ಪು ಸುಲ್ತಾನ್ ವ್ಯಕ್ತಿತ್ವದ ಬಗ್ಗೆ ಚರ್ಚೆ ಮಾಡಲಿರುವಂತಹ ಪ್ರಮುಖ ಕಾರಣ ಆತ ಮುಸಲ್ಮಾನನಾಗಿದ್ದ ಅನ್ನುವಂಥದ್ದಲ್ಲ. ಕಳೆದ ಕೆಲವು ವರ್ಷಗಳಿಂದ BJP ಮತ್ತು ಸಂಘ ಪರಿವಾರ ಯಾವುದೇ ಪುರಾವೆಗಳನ್ನು ನೀಡದೆ ಹಲವಾರು ಅನೇಕ ಸುಳ್ಳು ಆರೋಪಗಳನ್ನ ಮಾಡ್ತಲೇ ಬಂದಿದೆ. ಈ ಆರೋಪಗಳಲ್ಲಿ ಸತ್ಯವೆಷ್ಟಿದೆ ಮತ್ತು ಸುಳ್ಳೆಷ್ಟಿದೆ ಅನ್ನುವ ತಿಳಿಯುವಂತಹ ಕುತೂಹಲದಿಂದ ಇತಿಹಾಸದ ಪುಟಗಳನ್ನೊಮ್ಮೆ ಮೆಲುಕು ಹಾಕಿದಾಗ ನಾವು ಕಂಡಂತಹ ಸತ್ಯಗಳನ್ನ ನಿಮ್ಮ ಮುಂದಿಡುವಂತಹ ಚಿಕ್ಕ ಪ್ರಯತ್ನವಷ್ಟೇ. ಟಿಪ್ಪು ಮೈಸೂರು ಸಾಮ್ರಾಜ್ಯದ ರಾಜನಾಗಿ ಹೇಗೆ ನೇಮಕ ಆದ ಅನ್ನುವಂತಹ ಪ್ರಮುಖ ಕಾರಣವನ್ನ ಇದರ ಮೊದಲನೇ ಭಾಗದಲ್ಲಿ ನಾವು ತಿಳಿಸಿದ್ದೇವೆ. ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಆ ವಿಡಿಯೋವನ್ನ ನೋಡಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿ. ಸ್ನೇಹಿತರೆ, ಭಾರತದಲ್ಲಿರುವಂತಹ ಅತಿ ಹೆಚ್ಚು ಇತಿಹಾಸಗಳೆಲ್ಲವೂ ಸುಳ್ಳು ಅಂತ ಯಾವುದೇ ನಾಚಿಕೆ ಇಲ್ಲದೆ ಪ್ರಚಾರ ಪಡಿಸ್ತಿರುವಂತಹ BJP ಮತ್ತು ಸಂಘ ಪರಿವಾರ ಇದಕ್ಕೆ ಯಾವುದೇ ರೀತಿಯಾದಂತಹ ಪುರಾವೆಯನ್ನ ನೀಡ್ತಾ ಇಲ್ಲ. ಇದಕ್ಕೆ ಹೇಳ್ತಿರುವಂಥದ್ದು ಭಾರತೀಯ ಇತಿಹಾಸವೆಲ್ಲವೂ ವಿದೇಶಿಯರಿಂದ ನಿರ್ಮಾಣವಾಗಿದೆ ಅನ್ನುವಂಥದ್ದು. ಭಾರತದ ಇತಿಹಾಸವು ಅತಿ ಹೆಚ್ಚು ವಿದೇಶಿಯರಿಂದ ನಿರ್ಮಾಣವಾಗಲಿರುವಂತಹ ಕಾರಣವಾದರೂ ಏನು? ಸ್ನೇಹಿತರೆ, ಸ್ವತಂತ್ರ ಪೂರ್ವದ ಭಾರತದಲ್ಲಿ, ಸ್ವತಂತ್ರ ನಂತರದ ಭಾರತದಲ್ಲಿ ಸಾಮಾನ್ಯವಾಗಿ ಈ ಕಾಲಘಟ್ಟದಲ್ಲಿಯೂ ಜಾತಿ ಪದ್ಧತಿ ಈ ರೀತಿ ಇದ್ರೆ ಸ್ವತಂತ್ರ ಪೂರ್ವದಲ್ಲಿ ಯಾವ ಮಟ್ಟಕ್ಕಿರ್ಬೋದು ಅಂತ ನೀವೇ ಲೆಕ್ಕ ಹಾಕಿ. ಆ ಕಾಲಘಟ್ಟದಲ್ಲಿ ಮನುಷ್ಯ ಮನುಷ್ಯನನ್ನು ನೋಡಲು ಸಹ ಇಷ್ಟಪಡದೇ ಇರುವಂತಹ ಕಾಲ, ಅವನ ನೆರಳು ಸಹ ತಾಗದಂತೆ ಅವನನ್ನ ಪರಿಸರದಿಂದ ತನ್ನ ಸಮಾಜದಿಂದ ದೂರ ಇಟ್ಟಂತಹ ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ಅವರಿಗೆ ಶಿಕ್ಷಣ ಮತ್ತು ಸಾಹಿತ್ಯ ಸಿಗಲು ಹೇಗೆ ಸಾಧ್ಯ? ಧಾರ್ಮಿಕತೆಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಮನುಷ್ಯನನ್ನ ಮೃಗಗಳಿಗಿಂತ ಕೀಳಾಗಿ ನೋಡ್ತಿದ್ದಂತಹ ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ಸಮಾನತೆಯ ವಿಚಾರದಲ್ಲಿ ಪರಸ್ಪರ ನೋಡಲು ಅವಕಾಶ ಇದ್ದಿಲ್ಲ, ಪರಸ್ಪರ ಒಟ್ಟಿಗೆ ನಡೆಯಲು ಅವಕಾಶ ಇದ್ದಿಲ್ಲ. ಹೀಗಿರುವಾಗ ಅವರು ಎಲ್ಲ ಕಾರ್ಯಗಳನ್ನು ಅರಿತು ಇತಿಹಾಸ ನಿರ್ಮಿಸಲು ಹೇಗೆ ಸಾಧ್ಯ? ಇದರಿಂದ ವಂಚಿತರಾದವರಿಗೆ ಅಲ್ಲಿ ವಿದೇಶಿಯರು ಬಂದಾಗ ಎಲ್ಲರ ಬಳಿಯೂ ಸಮಾನತೆಯ ತೊಂದರೆ ಇಲ್ಲದೆ ಎಲ್ಲರ ಬಳಿಯೂ ಸಮಾನವಾಗಿ ತೆರಳಿ ಅಲ್ಲಿನ ಎಲ್ಲ ವಿಚಾರಗಳನ್ನು ಅರಿತು ಸ್ಪಷ್ಟವಾಗಿ ತಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಉಲ್ಲೇಖನವನ್ನು ಮಾಡಿದ್ರು. ಇದರಲ್ಲಿ ಇಲ್ಲಿನ ಸಂಸ್ಕೃತಿಯನ್ನು ಅವರು ಬರೆದ್ರು, ಇಲ್ಲಿನ ಆಡಳಿತವನ್ನು ಅವರು ಬರೆದ್ರು, ಇಲ್ಲಿನ ರಾಜಕೀಯ ವ್ಯವಸ್ಥೆಯನ್ನ ಅವರು ಬರೆದ್ರು. ಹೀಗೆ ಇಲ್ಲಿ ಧರ್ಮದ ಆಚಾರದಲ್ಲಿ ಆಚಾರ ವಿಚಾರಗಳು ಸಂಪ್ರದಾಯ ಹೆಸರಲ್ಲಿ ನಿಕೃಷ್ಟವಾಗಿ ಮನುಷ್ಯನನ್ನು ನೋಡುವಂತಹ ವ್ಯವಸ್ಥೆಯನ್ನ ಸಹ ಅವರು ಬರೆದ್ರು. ಇದರಿಂದ ವೈದಿಕರ ಮುಖವಾಡ ಕಳಚಿ ಬಿತ್ತು ಅನ್ನೋಂಥದ್ದು ಸತ್ಯ. ಸ್ನೇಹಿತರೆ, BJP ಮತ್ತು ಸಂಘ ಪರಿವಾರ ಹಲವಾರು ವರ್ಷಗಳಿಂದ ಟಿಪ್ಪು ಒಬ್ಬ ಮತಾಂಧನಾಗಿದ್ದ ಅಥವಾ ಧರ್ಮದ ಹೆಸರಲ್ಲಿ ಲಕ್ಷಾಂತರ ಜನರನ್ನ ಕೊಂದಿದ್ದಾನೆ, ಕಗ್ಗೊಲೆಯನ್ನ ಮಾಡಿದ್ದಾನೆ ಅನ್ನುವಂತಹ ಯಾವುದೇ ಪುರಾವೆ ಇಲ್ಲದೆ ಸುಳ್ಳು ಆರೋಪಗಳನ್ನ ಮಾಡ್ತಲೇ ಬಂದಿದೆ. ಈ ಆರೋಪಗಳಿಗೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಆಧಾರಗಳು ಇದುವರೆಗೂ ನೀಡಿಲ್ಲ ಅಥವಾ ಇತಿಹಾಸದಲ್ಲಿ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಉಲ್ಲೇಖನವೂ ಇಲ್ಲ.
ಕಾರಣ, ಭಾರತದ ಸ್ವಾತಂತ್ರ್ಯ ಸಿಕ್ಕಾಗ 1947ರಲ್ಲಿ ಭಾರತದ ಜನಸಂಖ್ಯೆ 38 ಕೋಟಿ. ಅದಕ್ಕೆ 2 ಶತಮಾನಗಳ ಮುಂಚೆ ಮೈಸೂರು ರಾಜ್ಯದಲ್ಲಿ ಜನಸಂಖ್ಯೆ ಎಷ್ಟಿರ್ಬೋದು, ಮೈಸೂರು ಸಂಸ್ಥಾನದಲ್ಲಿ ಜನಸಂಖ್ಯೆ ಎಷ್ಟಿರ್ಬೋದು? ಆಗಿನ ಇತಿಹಾಸಕಾರರು 50ರಿಂದ 55 ಲಕ್ಷದ ಒಳಗೆ ಅಂತ ಇತಿಹಾಸದಲ್ಲಿ ಉಲ್ಲೇಖನವನ್ನ ಮಾಡಿದ್ದಾರೆ. ಅಂದಾಜಿನಲ್ಲಿ ಹೇಳೋದಾದ್ರೆ ಈ ಜನಸಂಖ್ಯೆಯಲ್ಲಿ ಇವರು ಮಾಡುವಂತಹ ಆರೋಪ ಲಕ್ಷಾಂತರ ಜನರನ್ನ ಕೊಲ್ಲಲು ಹೇಗೆ ಸಾಧ್ಯ? ಸಾವಿರಾರು ಜನರನ್ನ ಮತಾಂತರ ಮಾಡಲು ಹೇಗೆ ಸಾಧ್ಯ? ಆ ರೀತಿ ಮತಾಂತರ ಮಾಡಿದ್ದೇ ಆದರೆ ಮಡಿಕೇರಿಯಲ್ಲಿ ಮುಸ್ಲಿಮರ ಜನಸಂಖ್ಯೆ ಎಷ್ಟಿದೆ, ಮಂಗಳೂರಿನಲ್ಲಿ ಮುಸ್ಲಿಮರ ಜನಸಂಖ್ಯೆ ಎಷ್ಟಿದೆ, ಮೈಸೂರಿನಲ್ಲಿ ಮುಸ್ಲಿಮರ ಜನಸಂಖ್ಯೆ ಎಷ್ಟಿದೆ, ಇವೆಲ್ಲವನ್ನ ಆಧಾರವಾಗಿಟ್ಟುಕೊಂಡು ನಾವು ಯೋಚನೆ ಮಾಡಬೇಕಾದ್ರೆ ಈ ಇತಿಹಾಸವು ತುಂಬಾ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವಲ್ಲ, ಕೇವಲ 2 ಶತಮಾನದ ಹಿಂದಿನ ಇತಿಹಾಸ. ಈ ಎಲ್ಲ ಸಂಖ್ಯೆ ಆಧಾರದ ಮೇಲೆ ನಾವು ಯೋಚನೆಯನ್ನ ಮಾಡಿದ್ರೆ ಯಾವುದೇ ಒಂದು ಸಾಮಾನ್ಯ ಬುದ್ಧಿವಂತನಿಗೂ ಕೂಡ ಅರ್ಥವಾಗುತ್ತೆ ಈ ಎಲ್ಲ ಆರೋಪಗಳು ಶುದ್ಧ ಸುಳ್ಳು, ರಾಜಕೀಯ ಪ್ರೇರಿತ ದ್ವೇಷ ಭಾಷಣಗಳಿಗಾಗಿ ಮಾತ್ರ ಸೀಮಿತವಾಗುವಂತಹ ಇತಿಹಾಸ ಅಂತ. ಹೀಗೆ ಇವರು ಮಾಡುವಂತಹ ಇನ್ನೊಂದು ಪ್ರಮುಖ ಆರೋಪ ಅಂತ ಹೇಳಿದ್ರೆ ದೇವಸ್ಥಾನವನ್ನ ಧ್ವಂಸ ಮಾಡಿದ್ರು. ಸ್ನೇಹಿತರೆ, ಅತಿಕ್ರಮಣದ ಭೂಮಿಯಲ್ಲಿ ಮಸೀದಿ ನಿರ್ಮಾಣಕ್ಕೆ ಯೋಗ್ಯವಲ್ಲ ಅನ್ನುವಂಥದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮತ್ತು ಅವರ ಅನುಯಾಯಿಗಳ ಜೀವನದಿಂದ ನಮಗೆ ಅರ್ಥವಾಗುತ್ತೆ. ಅದಕ್ಕೆ ಹಲವಾರು ಉದಾಹರಣೆಗಳು ಇದೆ. ಕಾಮಗಾರಿ ಪೂರ್ತಿಗೊಳಿಸಿದ ಅದೆಷ್ಟೋ ಮಸೀದಿಗಳನ್ನ ಸ್ವತಃ ಕೆಡವಲು ಆದೇಶಿಸಿದಂತಹ ಹಲವಾರು ಮುಸ್ಲಿಂ ರಾಜರುಗಳು ಮತ್ತು ಅವರ ಇತಿಹಾಸಕಾರರ ಪುಟಗಳಲ್ಲಿ ನಾವು ಕಾಣಬಹುದು. ಇದೇ ಆದರ್ಶವನ್ನ ಪಾಲನೆ ಮಾಡಿದಂತಹ ಟಿಪ್ಪು ಸುಲ್ತಾನ್ ಕೂಡ ಯಾವುದೇ ದೇವಸ್ಥಾನವನ್ನ ಧ್ವಂಸ ಮಾಡಿ ಮಸೀದಿ ನಿರ್ಮಾಣ ಮಾಡಿದಂತಹ ಇತಿಹಾಸ ಎಲ್ಲೂ ಸಹ ಉಲ್ಲೇಖವಾಗಿಲ್ಲ. ಅದಕ್ಕೆ ಯಾವುದೇ ರೀತಿಯಾದಂತಹ ಪುರಾವೆಗಳು ಸಹ ದೊರಕಿಲ್ಲ. ಆದರೆ ಪುರಾವೆಗಳು, ಸಾಕ್ಷಿ ಆಧಾರಗಳು ಇವತ್ತಿಗೂ ಇರುವಂತಹ ವಿಚಾರ ಅಂತ ಹೇಳಿದ್ರೆ ಟಿಪ್ಪು ಅವರು ತನ್ನ ಅಧಿಕಾರದ ಅವಧಿಯಲ್ಲಿ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಂಥದ್ದು. ಅದಕ್ಕೆ ಇವತ್ತಿಗೂ ಸಹ ಸಾಕ್ಷಿ ಆಧಾರಗಳು ಲಭ್ಯವಿದೆ. ಉದಾಹರಣೆಗೆ ಶೃಂಗೇರಿಯ ಶಾರದಾ ಪೀಠ, ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ದೇವಸ್ಥಾನ, ಮೈಸೂರಿನ ಚಾಮುಂಡಿ ಬೆಟ್ಟ, ನಂಜನಗೂಡು ಬೆಟ್ಟದ ದೇವಾಲಯ, ಮಲೆಮಹದೇಶ್ವರನ ಬೆಟ್ಟದ ದೇವಾಲಯ, ಬಿಳಿರಂಗನ ಬೆಟ್ಟದ ದೇವಾಲಯ, ಸ್ಥಳೀಯ ಜನರು ಆರಾಧನೆ ಮಾಡ್ತಿದ್ದಂಥ ಆ ಕಾಲಘಟ್ಟದಲ್ಲಿನ ಮನೆ ದೇವರುಗಳು, ಮಾರಿದೇವರ ದೇವಾಲಯ, ಇವೆಲ್ಲವೂ ಟಿಪ್ಪುವಿನ ಆಡಳಿತದಲ್ಲಿ ಕಾಲಘಟ್ಟದಲ್ಲಿ ಜೀರ್ಣೋದ್ಧಾರಗೊಂಡಂತಹ ದೇವಾಲಯಗಳು. ಪ್ರಮುಖವಾಗಿ ಆ ಕಾಲಘಟ್ಟದಲ್ಲಿ ಧಾರ್ಮಿಕ ವಿಚಾರವಾಗಿ ಯಾವುದೇ ಕೋಮು ಗಲಭೆ ನಡೆದಿಲ್ಲ ಅನ್ನುವಂಥದ್ದು ಇತಿಹಾಸ ಪುಟಗಳಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ ಕಾಲಘಟ್ಟದಲ್ಲಿ ಹಿಂದೂ ಮುಸ್ಲಿಂ ಎನ್ನುವಂತಹ ಕಾರಣಗಳಿಂದ ಯಾವುದೇ ರೀತಿಯಂತಹ ಕೋಮು ಗಲಭೆ ಆಗಿದ್ದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಆಧಾರಗಳಿಲ್ಲ. ಕಾರಣ, ಆ ಕಾಲಘಟ್ಟದಲ್ಲಿ BJP ಅಥವಾ ಸಂಘ ಪರಿವಾರ ಅಥವಾ ವಾಟ್ಸಪ್ ಯೂನಿವರ್ಸಿಟಿಯ ಫೇಕ್ ಮಾಫಿಯಾ ಇರಲಿಲ್ಲ ಅನ್ನುವಂಥದ್ದು ಸತ್ಯ. ಸ್ನೇಹಿತರೆ, ಶೃಂಗೇರಿಯ ಶಾರದೆ ಜಗತ್ಪ್ರಸಿದ್ಧಿ. ಶೃಂಗೇರಿಯ ಪೀಠ ಹಾಗೆ ಅನಾದಿ ಕಾಲದಿಂದಲೂ ಧಾರ್ಮಿಕ ಆಚರಣೆಯನ್ನ ನಡೆಸಿಕೊಂಡು ಬರ್ತಿರುವಂತಹ ಒಂದು ಜಗತ್ಪ್ರಸಿದ್ಧವಾದಂತಹ ಸ್ಥಳ. ಆದರೆ ಶೃಂಗೇರಿಯ ಶಾರದೆಯನ್ನ ಕಿತ್ತು ದೇವಸ್ಥಾನವನ್ನ ಧ್ವಂಸ ಮಾಡಿದ್ದು ಪಟವರ್ಧನ ರಾಜ. ಪಟವರ್ಧನ ರಾಜ ಜಮಖಂಡಿಯ ಅರಸ. ಈ ಜಮಖಂಡಿಗೆ ಇನ್ನೊಂದು ಪ್ರಾಮುಖ್ಯತೆ ಅಂದ್ರೆ ದಕ್ಷಿಣ ಪ್ರಾಂತ್ಯದಲ್ಲಿ ಇದ್ದಂತಹ ಏಕೈಕ ಬ್ರಾಹ್ಮಣ್ಯ ಸಂಸ್ಥಾನ. ಈ ಜಮಖಂಡಿಯ ಅರಸ ಮರಾಠರ ವಂಶಸ್ಥನಾಗಿದ್ದ. ಈತ ಶೃಂಗೇರಿಯ ಶಾರದೆಯನ್ನ ಕಿತ್ತು ದೇವಸ್ಥಾನವನ್ನ ಧ್ವಂಸ ಮಾಡಿ ಅನೇಕ ಸಂಪತ್ತನ್ನ ಲೂಟಿ ಮಾಡ್ದ. ಇದೇ ನೋಡಿ ಭಾರತದ ಇತಿಹಾಸ ಅಂತ ಹೇಳಿದ್ರೆ, ಬ್ರಾಹ್ಮಣ ರಾಜ ಶೃಂಗೇರಿಯ ಶಾರದೆಯನ್ನ ಕಿತ್ತು ಧ್ವಂಸ ಮಾಡಿದ್ರೆ ಮುಸ್ಲಿಮನಾಗಿದ್ದಂತಹ ಟಿಪ್ಪು ಸುಲ್ತಾನ್ ಅದಕ್ಕೆ ಸಂಪೂರ್ಣವಾದಂತಹ ಜೀರ್ಣೋದ್ಧಾರ ಮಾಡಲು ತನ್ನ ಸಂಪತ್ತಿನಿಂದ ಲಕ್ಷಾಂತರ ರೂಪಾಯಿಗಳು ಆ ಕಾಲಘಟ್ಟದಲ್ಲಿ ನೀಡಿ ಅಲ್ಲಿ ಬೇಕಾದಂತಹ ವ್ಯವಸ್ಥೆಯನ್ನ ಮರುಜೀರ್ಣೋದ್ಧಾರವನ್ನ ಮಾಡಿ ಅಲ್ಲಿನ ಮಠಾಧೀಶರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ನಿರ್ವಹಿಸಲು ಬೇಕಾದಂತಹ ಎಲ್ಲ ಸಕಲ ಸೌಕರ್ಯಗಳನ್ನ ನೀಡಿದ್ದು ಟಿಪ್ಪು ಅನ್ನೊಂದು. ಇದರಿಂದ ಟಿಪ್ಪು ಸುಲ್ತಾನ್ ಮತಾಂಧನಾಗಿದ್ದ ಅಥವಾ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ದ ಅನ್ನುವಂಥದ್ದು ಶುದ್ಧ ಸುಳ್ಳು ಅನ್ನುವಂಥ ಆರೋಪಗಳು ಅಂತ ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಸ್ವಾಮಿ ವಿವೇಕಾನಂದರು 1892ರಲ್ಲಿ ಕೇರಳ ಪ್ರವಾಸವನ್ನ ಹೋದಾಗ ಮಾನವ ಕುಲದ ಪಾಗಲ್ಖಾನೆ ಎಂದು ತಮ್ಮ ಪುಸ್ತಕಗಳಲ್ಲಿ ಕೇರಳದ ಮಲಬಾರ್ ಪ್ರಾಂತ್ಯವನ್ನ ವರ್ಣಿಸಿದ್ದಾರೆ. ಆಗ ಮಲಬಾರ್ ಪ್ರಾಂತ್ಯ ಟಿಪ್ಪು ಸುಲ್ತಾನ್ ಅವರ ಕಾಲಘಟ್ಟದಲ್ಲಿ ಅವರ ಆಡಳಿತದ ಭಾಗವಾಗಿದ್ದಾಗ ಅಲ್ಲಿ ತಂದಂತಹ ಸುಧಾರಣೆಗಳು ಈಗಲೂ ಸಹ ಮಾರ್ಗದರ್ಶನವಾಗಿ ಇದೆ. ಕೇರಳದ ನಂಬೂದಿರಿಯರು ಅಥವಾ ಮೇಲ್ವರ್ಗದ ಜನರು ಕೆಳವರ್ಗದ ಜನರ ಮೇಲೆ ನಡೆಸಿದಂತಹ ದೌರ್ಜನ್ಯ, ದೇವರ ಆಜ್ಞೆಯಂತೆ ನಾವು ಪಾಲನೆ ಮಾಡ್ತಿದ್ದೇವೆ ಅನ್ನುವಂತಹ ಅವರ ವಿಶ್ವಾಸ, ಇವೆಲ್ಲವನ್ನ ನಿಲ್ಲಿಸಿದ್ದು ಟಿಪ್ಪು ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಆಗಿದ್ದಂತಹ ನಿಕೃಷ್ಟ ಕಾನೂನೆಂದರೆ ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ ಅರೆಬಟ್ಟೆಯನ್ನ ತೊಡುವಂತಹ ಸಂಪ್ರದಾಯ. ಇದಕ್ಕೆ ಕಡಿವಾಣ ಹಾಕಿದ್ದು ಟಿಪ್ಪು. ಆತ ಆ ಪ್ರಾಂತ್ಯವನ್ನ ವಶಪಡಿಸಿಕೊಂಡ ಮೇಲೆ ಅಲ್ಲಿರುವಂತಹ ಮಹಿಳೆಯರಿಗೆ ಪುರುಷರಿಗೆ ಸಮಾನವಾದಂತಹ ವಸ್ತ್ರವನ್ನು ನೀಡಿ, ಪುರುಷರಿಗೆ ಗೌರವಯುತ ವಸ್ತ್ರ, ಮಹಿಳೆಯರಿಗೆ ತನ್ನ ಬೊಕ್ಕಸದಿಂದ ಸೀರೆಯನ್ನ ನೀಡಿ ಗೌರವಯುತವಾಗಿ ವಸ್ತ್ರಧಾರಣೆಯ ಹಕ್ಕನ್ನ ನೀಡಿದ್ದು ಟಿಪ್ಪು ಸುಲ್ತಾನ್. ಇದೇ ರೀತಿಯ ಇನ್ನೊಂದು ನಿಕೃಷ್ಟ ಕಾನೂನು ಅಂತ ಹೇಳಿದ್ರೆ, ಅಲ್ಲಿನ ಮಹಿಳೆಯರು ತಮ್ಮ ಸ್ತನಗಾತ್ರದ ಆಧಾರದ ಮೇಲೆ ತೆರಿಗೆಯನ್ನ ನೀಡ್ತಿದ್ದಂತಹ ನಿಕೃಷ್ಟ ಪದ್ಧತಿಯನ್ನ ನಿಲ್ಲಿಸಿದ್ದು ಕೂಡ ಟಿಪ್ಪು ಸುಲ್ತಾನ್. ಅದೇ ರೀತಿ ಮಹಿಳೆಯರನ್ನ ಕೇವಲ ಲೈಂಗಿಕತೆಗಾಗಿ ಬಳಸ್ತಿದ್ದಂತಹ ಮೇಲ್ವರ್ಗದ ಜನರಿಗೆ ಮಹಿಳೆಯ ಸ್ವಾತಂತ್ರ್ಯ ಮತ್ತು ಗೌರವವನ್ನು ತಿಳಿಸಿಕೊಟ್ಟಿದ್ದು ಟಿಪ್ಪು. ಇದು ಮಾತ್ರವಲ್ಲದೆ ಮೈಸೂರು ಪ್ರಾಂತ್ಯದಲ್ಲಿ ವೇಶ್ಯವಾಟಿಕೆಯನ್ನ ನಿಲ್ಲಿಸಿದಂತಹ ರಾಜ ಅಂತ ಹೇಳಿದ್ರೆ ಅದು ಟಿಪ್ಪು ಸುಲ್ತಾನ್. ಹೀಗೆ ತಾವು ದೇವರ ಹೆಸರಲ್ಲಿ ನಡೆಸಿದಂತಹ ಹಲವಾರು ನಿಕೃಷ್ಟ ಕಾನೂನುಗಳನ್ನ ನಿಲ್ಲಿಸಿದಂತಹ ಟಿಪ್ಪುವಿನ ಮೇಲೆ ಮೇಲ್ವರ್ಗದ ಜನರಿಗೆ, ವೈದಿಕರಿಗೆ ದ್ವೇಷ ದಿನೇ ದಿನೇ ಹೆಚ್ಚುತ್ತಲೇ ಇತ್ತು. ಇದರ ಮುಂದುವರೆದ ಭಾಗವಾಗಿದೆ ಇವತ್ತು ಸಹ ನಾವು ಕಾಣ್ತಿರುವಂತಹ ಈ ನಕಲಿ ಇತಿಹಾಸ ಮತ್ತು ಅವರ ಸಂತತಿಗಳ ನಕಲಿ ಆರೋಪಗಳು.
ಇದು ಮಾತ್ರವಲ್ಲ, ಶ್ರೀರಂಗಪಟ್ಟಣವನ್ನ ರಾಜಧಾನಿಯಾಗಿ ಮಾಡಿಕೊಂಡು ಅಧಿಕಾರವನ್ನ ನಡೆಸಿದಂತಹ ಟಿಪ್ಪು ತನ್ನ ರಾಜ್ಯದಲ್ಲಿ ಕೃಷಿಗೆ ಆಗಿರಲಿ ಅಥವಾ ಯಾವುದೇ ತಂತ್ರಜ್ಞಾನಕ್ಕಾಗಿ ಅತಿ ಹೆಚ್ಚು ಮಹತ್ವವನ್ನ ನೀಡ್ತಿದ್ದ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಆಗಿನ ಕಾಲದಲ್ಲಿ ರಾಕೆಟ್ ತಂತ್ರಜ್ಞಾನವನ್ನ ಬಳಸಿದಂತಹ ಮೊದಲಿಗನಾದಂತಹ ರಾಜ ಟಿಪ್ಪು ಸುಲ್ತಾನ್. ಆ ಕಾಲದಲ್ಲಿ ಮೈಸೂರಿನ ರಾಕೆಟ್ಗಳು ಜಗತ್ಪ್ರಸಿದ್ಧಿಯನ್ನ ಹೊಂದಿದ್ದವು. ಅದೇ ರೀತಿ ಕೃಷಿಗೆ ಅತಿ ಹೆಚ್ಚು ಅಭಿವೃದ್ಧಿಪಡಿಸಿದಂತಹ ರಾಜ, ಮೈಸೂರಿನಲ್ಲಿ ರೇಷ್ಮೆಗೆ ಬುನಾದಿ ಹಾಕಿದಂತಹ ರಾಜ ಟಿಪ್ಪು ಸುಲ್ತಾನ್. ದೇಶ ವಿದೇಶಗಳಿಂದ ಉತ್ತಮ ತಳಿಯ ರೇಷ್ಮೆ ಹುಳುಗಳನ್ನ ಭಾರತಕ್ಕೆ ತಂದು ಆ ಕೃಷಿಯನ್ನ ಅಭಿವೃದ್ಧಿಪಡಿಸಿ ಅದಕ್ಕೆ ಬೇಕಾದಂತಹ ಸಕಲ ಸೌಕರ್ಯಗಳನ್ನ ನಿರ್ಮಿಸಿ ಆ ಕೃಷಿಯನ್ನ ಅಭಿವೃದ್ಧಿಪಡಿಸಿದಂತಹ ಕಾರಣದಿಂದಲೇ ಇವತ್ತಿಗೂ ಸಹ ಮೈಸೂರು ರೇಷ್ಮೆಯ ನಾಡು ಅಥವಾ ಮೈಸೂರು ಸಿಲ್ಕ್ಸ್ ಅನ್ನೋದು ಜಗತ್ ಪ್ರಸಿದ್ಧಿಯನ್ನ ಹೊಂದಿದೆ. ಈ ಒಂದು ಕಾರ್ಯದ ಹೆಮ್ಮೆ ಅದು ಟಿಪ್ಪು ಸುಲ್ತಾನ್ ಅವರಿಗೆ ನೇರವಾಗಿ ಸಲ್ಲುತ್ತೆ. ಅದು ಮಾತ್ರವಲ್ಲದೆ ತನ್ನ ರಾಜ್ಯದಲ್ಲಿ ಸಾರಾಯಿಯನ್ನು ನಿಷೇಧಿಸಿದಂತಹ ಮೊದಲಿಗ ರಾಜ ಅದು ಟಿಪ್ಪು ಸುಲ್ತಾನ್. ಇದರ ಹಿಂದೆ ಒಂದು ಕತೆ ಇದೆ. ತನ್ನ ರಾಜ್ಯದಲ್ಲಿ ಬ್ರಿಟಿಷರೊಂದಿಗಿನ ಒಪ್ಪಂದದಲ್ಲಿ ತನ್ನ ಹಣದ ಕೊರತೆಯಿಂದಾಗಿ ತನ್ನ ಮಕ್ಕಳನ್ನು ಹೊತ್ತೆ ಇಡಬೇಕಾದಂತಹ, ಅಡ ಇಡಬೇಕಾದಂತಹ ಪರಿಸ್ಥಿತಿ ಬಂದಾಗ ತನ್ನ ಮಂತ್ರಿಗಳು ಆತನಿಗೆ ಒಂದು ಸಲಹೆಯನ್ನು ನೀಡ್ತಾರೆ. ತನ್ನ ರಾಜ್ಯದಲ್ಲಿ ಇರುವಂತಹ ಸಾರಾಯಿ ಮೇಲಿರುವಂತಹ ನಿಷೇಧವನ್ನ ಹಿಂಪಡೆದ್ರೆ ಜನರು ಸಾರಾಯಿಯನ್ನ ಸೇವಿಸುವುದರಿಂದ ರಾಜ್ಯದ ಬೊಕ್ಕಸಕ್ಕೆ ಹಣ ಬರುತ್ತೆ ಅಥವಾ ಸಂಪತ್ತು ಬರುತ್ತೆ, ಇದರಿಂದ ತೆರಿಗೆಯನ್ನು ನೀಡಬಹುದು ಅನ್ನುವಂತಹ ಒಂದು ಸಲಹೆಯನ್ನ ಕೊಟ್ಟಾಗ, ಸೂಚನೆಯನ್ನ ನೀಡಿದಾಗ ಜನಪರವಾಗಿದ್ದಂತಹ, ಜನಪರ ಆಡಳಿತದ ಕಾಳಜಿ ಇದ್ದಂತಹ ಟಿಪ್ಪು ಸುಲ್ತಾನ್ ಆ ಸಂದರ್ಭದಲ್ಲಿ ಈ ಸಲಹೆಯನ್ನ ಯಾವುದೇ ಕಾರಣಕ್ಕೂ ಸ್ವೀಕರಿಸೋದಿಲ್ಲ. ತನ್ನ ಮಕ್ಕಳು ಸ್ವಲ್ಪ ತಡವಾಗಿ ಬಂದರೂ ರಾಜ್ಯದ ಜನರು ಸಾರಾಯಿಯಿಂದ ಹಾಳಾಗಬಾರದು ಅನ್ನುವಂತಹ ಜನಪರ ಚಿಂತಕನಾಗಿದ್ದ ಟಿಪ್ಪು ಸುಲ್ತಾನ್ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಉಳುವವನೇ ಭೂಮಿಯ ಒಡೆಯ ಅನ್ನುವಂತಹ ಕಾನೂನನ್ನ ಭಾರತಕ್ಕೆ ಮೊದಲು ಪರಿಚಿಸಿದಂತವನು ಟಿಪ್ಪು ಸುಲ್ತಾನ್. ಯಾರು ಭೂಮಿಯನ್ನ ಉಳುತ್ತಿರ್ತಾರೋ ಕೃಷಿಕರಿಗೆ ಅಥವಾ ಕೃಷಿ ಮಾಡ್ತಿರುವವರು ತಾನು ಎಷ್ಟು ವರ್ಷಗಳ ಕಾಲ ಆ ಭೂಮಿಯನ್ನ ತಾವು ಉಳ್ತಾರೋ ಅಲ್ಲಿಯವರೆಗೂ ಆ ಭೂಮಿ ಅವನ ಸ್ವಂತದ್ದು ಅನ್ನುವಂತಹ ಕಾನೂನನ್ನ ಪರಿಚಯಿಸಿದ್ದು ಅದು ಟಿಪ್ಪು ಸುಲ್ತಾನ್. ಈ ಕಾನೂನಿಂದ ಈಗಲೂ ಸಹ ಮೈಸೂರು ಭಾಗದಲ್ಲಿ, ಶ್ರೀರಂಗಪಟ್ಟಣ ಭಾಗದಲ್ಲಿ ಅಥವಾ ಆಗಿನ ಹಳೆಯ ಮೈಸೂರು ಪ್ರಾಂತ್ಯಗಳಲ್ಲಿ ಈಗಲೂ ಸಹ ಭೂಮಿಯನ್ನ ಪಡೆದಂತ ಹಲವಾರು ಜನರು ವಂಶ ಪಾರಂಪರ್ಯವಾಗಿ ಆ ಸೊತ್ತನ್ನ ಅನುಭವಿಸಿಕೊಂಡು ಬಂದಿದ್ದಾರೆ. ಈಗಲೂ ಬೇಕಾದಂತಹ ಉದಾಹರಣೆಗಳು ಸಿಗಬಹುದು. ಅದು ಮಾತ್ರವಲ್ಲದೆ ಕನ್ನಂಬಾಡಿ ಕಟ್ಟೆಗೆ ಮೊದಲಿಗನಾಗಿ ಬುನಾದಿ ಹಾಕಿದಂತಹ ರಾಜ ಟಿಪ್ಪು ಸುಲ್ತಾನ್. 1912ರಲ್ಲಿ ಅಲ್ಲಿನ ಕಾಮಗಾರಿಗೋಸ್ಕರ ಅಲ್ಲಿ ಕಾಮಗಾರಿಯನ್ನು ನಡೆಸ್ತಿರ್ಬೇಕಾದ್ರೆ ಅಲ್ಲೊಂದು ಶಾಸನ ಸಿಗುತ್ತೆ. ಈ ಶಾಸನದಿಂದ ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ ಕನ್ನಂಬಾಡಿ ಕಟ್ಟೆಗೆ ಬುನಾದಿಯನ್ನು ಹಾಕಿದಂತಹ ರಾಜ ಅದು ಟಿಪ್ಪು ಸುಲ್ತಾನ್. ಹೀಗೆ ಹಲವಾರು ವಿಚಾರಗಳನ್ನ ತನ್ನ ಆಡಳಿತದ ಸಂದರ್ಭದಲ್ಲಿ ಜನಪರವಾಗಿ, ಸಾಂಸ್ಕೃತಿಕವಾಗಿ ಯಾವುದೇ ರೀತಿಯಾದಂತಹ ದ್ವಂದ್ವ ನಿಲುವಿಲ್ಲದೆ ಆಡಳಿತವನ್ನ ಮಾಡ್ತಿದ್ದಂತಹ ಮಾರ್ಗದರ್ಶಕವಾದಂತಹ ರಾಜ ಅದು ಟಿಪ್ಪು ಸುಲ್ತಾನ್.
ಈಗಿನ ಕೆಲವು ಕುತಂತ್ರಿಗಳು ಹೇಳುವಾಗೆ tippusultan ಕೇವಲ ಮುಸ್ಲಿಮರನ್ನ ಓಲೈಸಿ ರಾಜಕಾರಣ ಅಥವಾ ಆಗಿನ ಆಡಳಿತವನ್ನ ರಾಜಾಧಿಭರಣವನ್ನ ಮಾಡಿದ್ರೆ, ಈಗಿನ ಕಾಲದಲ್ಲೂ ಮೈಸೂರಿನ ಭಾಗಗಳಲ್ಲಿ ಅಥವಾ ಹಳೆ ಮೈಸೂರು ಪ್ರಾಂತ್ಯಗಳಲ್ಲಿ, ದಕ್ಷಿಣ ಭಾರತದ ಭಾಗಗಳಲ್ಲಿ ಮುಸ್ಲಿಮರ ಪರಿಸ್ಥಿತಿ ಏಕೆ ಚಿಂತಾಜನಕವಾಗಿದೆ? ಈಗಲೂ ಸಹ ಅತಿ ಹೆಚ್ಚು ಉದ್ಯಮ ಅಥವಾ ಭೂಮಿಯನ್ನು ಹೊಂದಿರುವವರು ಯಾರು? ಇವೆಲ್ಲವನ್ನ ಯೋಚನೆ ಮಾಡಿದಾಗ ಇದಕ್ಕೆಲ್ಲವೂ ಭಾರತದ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಕಚೇರಿಗಳಲ್ಲಿ ತುಂಬಾ ವಿಜೃಂಭಣೆಯಿಂದ ಗೌರವಿಸಬೇಕಾದಂತಹ ಒಂದು ವ್ಯಕ್ತಿತ್ವ ಕೆಲವರ ಕುತಂತ್ರ ರಾಜಕಾರಣಕ್ಕೆ ಬಲಿಯಾಗಿ ಹಳ್ಳ ಹಿಡಿಯುತ್ತಿದೆ ಅನ್ನುವಂಥದ್ದು ಖೇದಕರವಾದಂತಹ ವಿಚಾರ. ಟಿಪ್ಪು ಅನ್ನೋ ವ್ಯಕ್ತಿಯನ್ನ ಕೇವಲ ಮುಸ್ಲಿಂ ರಾಜನಾಗಿ ಸೀಮಿತಗೊಳಿಸದೆ ಆತನ ಜೀವನ ಮತ್ತು ಚರಿತ್ರೆ, ಆಡಳಿತ ಮತ್ತು ಧೈರ್ಯ ಎಲ್ಲರಿಗೂ ಮಾದರಿಯಾಗಲಿ. ಬಾಬಾ ಸಾಹೇಬರು ಹೇಳಿದ ಹಾಗೆ ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲು ಸಾಧ್ಯವಿಲ್ಲ. ಈ ರೀತಿ ಕೆಲವರು ಇತಿಹಾಸವನ್ನ ಮರೆಮಾಚಲು ಪ್ರಯತ್ನಿಸಿದ್ರೆ ಇತಿಹಾಸವನ್ನ ಪುನಃ ಪುನಃ ನೆನಪಿಸುವಂತಹ ಕರ್ತವ್ಯ ನಮ್ಮೆಲ್ಲರ ಮೇಲೂ ಇದೆ. ಅದನ್ನ ಸರಿಯಾದ ಇತಿಹಾಸವನ್ನ ಮುಂದಿನ ಪೀಳಿಗೆಗೆ ತಲುಪಿಸುವುದು ನಮ್ಮೆಲ್ಲರ ಕರ್ತವ್ಯ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.